ಗಣಕರಂಗ ರಿಜಿಸ್ಟರ್ ಧಾರವಾಡ ಈ ಸಂಸ್ಥೆಯವರು ಎಪ್ಪತ್ತೈದನೇ ಸಂವಿಧಾನ ದಿನಾಚರಣೆಯ ಪ್ರಯುಕ್ತ ಗಣಕರಂಗ ಸಂವಿಧಾನ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಎಂಬ ಕಥಾಸ್ಪರ್ಧೆ ಏರ್ಪಡಿಸಿದ್ದು, ಈ ಕಥಾಸ್ಪರ್ಧೆಯಲ್ಲಿ ಧಾರವಾಡ ನಿವಾಸಿಯಾದ ಅಶೋಕ ಪ. ಹೊನಕೇರಿ ಆದ ನಾನು ಭಾಗವಹಿಸುತ್ತಿದ್ದು, ಈ ಕಥೆಯ ಶೀರ್ಷಿಕೆ ನಮ್ಮ ಸಂವಿಧಾನ. ಲಾಯರ್ ನಿರ್ಮಲಾ ವರುಣನ್ ಕರಿಕೋಟು ಧರಿಸಿ ಆಡಿ ಕಾರು ಏರಿ ಮನೆಯ ಗೇಟು ದಾಟಿ ಸಾಗುವಾಗ ಮನೆಯ ಮುಂದಿನ ಸಾಲಿನಲ್ಲಿ ಬಹುಮಹಡಿ ಕಟ್ಟಡದ ಕಾಮಗಾರಿ ನಡೆಯುವ ಪಕ್ಕದ ಜೋಪಡಿಯಲ್ಲಿ ವಾಸವಿರುವ ವಾಚ್ಮನ್ ಆಂಜನೇಯನ ಮಗಳು ಸಾವಿತ್ರಿಯತ್ತ ನೋಡಿ ಮುಗುಳ್ನಕ್ಕು ಟಾಟಾ ಮಾಡಿದಳು. ಪ್ರತಿಯಾಗಿ ನಿರ್ಮಲಾ ವರುಣನ್ ಮುಗುಳ್ನಕ್ಕು ಟಾಟಾ ಮಾಡಿ ಕಾರು ಮುಂದಕ್ಕೆ ಚಲಾಯಿಸಿದಳು. ನಿತ್ಯ ಹಲವಾರು ಕೇಸು ನಿಭಾಯಿಸುವ ವಕೀಲೆ ನಿರ್ಮಲಾ ವರುಣನ್ ಕೋರ್ಟಿನಲ್ಲಿ ಸತತ ಸರಣಿ ವಾದ ಮಾಡಿ ಸುಸ್ತಾಗಿ ಬಿಡುತ್ತಿದ್ದಳು. ವಾದ ಮಾಡಿ ಕೇಸು ಗೆಲ್ಲಬೇಕು ಎನ್ನುವ ಛಲಗಾತಿ ನಿತ್ಯ ಅದಕ್ಕಾಗಿ ಹಲವು ಗಂಟೆಗಳ ಕಾನೂನು ಪುಸ್ತಕದ ಆಳವಾದ ಅಧ್ಯಯನ ನಡೆಸುತ್ತಿದ್ದಳು. ಎಷ್ಟೋ ಕೇಸುಗಳಿಗೆ ನ್ಯಾಯಾಧೀಶರು ಕೊಟ್ಟ ತೀರ್ಪಿನ ಡ್ರಾಫ್ಟ್ ಓದಿ ಮನನ ಮಾಡಿಕೊಳ್ಳುತ್ತಿದ್ದಳು. ಈಕೆ ಹೆಚ್ಚಾಗಿ ಮಹಿಳಾ ಸ್ವಾತಂತ್ರ್ಯ ಮತ್ತು ಮಹಿಳಾ ಹಕ್ಕುಗಳ ಬಗ್ಗೆ ಆಸ್ಥೆ ವಹಿಸಿ ಮಹಿಳೆಯರಿಗೆ ನ್ಯಾಯ ಕೊಡಿಸಲು ಹೋರಾಡುತ್ತಿದ್ದಳು. ಸಂಜೆ ಕೋರ್ಟಿನಿಂದ ಮನೆಗೆ ಬಂದ ನಿರ್ಮಲಾ ವರುಣನ್ ಕರಿ ಕೋಟು ಬಿಚ್ಚಿ ಗೋಡೆಯ ಗೂಟಕ್ಕೆ ನೇತು ಹಾಕಿ ಸೋಫಾ ಮೇಲೆ ನಿರಾಳವಾಗಿ ಕುಳಿತು, ಅಮ್ಮ, ಒಂದು ಕಪ್ ಬಿಸಿ ಕಾಫಿ ಮಾಡಿಕೊಡು, ತಲೆ ಸಿಡಿತಿದೆ ಎಂದು ಕೂಗಿ ಹೇಳಿ ಅರೆ ನಿದ್ರೆಗೆ ಜಾರಿದಂತೆ ಕುಳಿತಳು. ಆಂಟಿ, ಕಾಫಿ ತಗೊಳ್ಳಿ ಎಂದು ಪುಟ್ಟ ಬಾಲೆ ಸಾವಿತ್ರಿ ಟ್ರೇ ಹಿಡಿದು ಕೂಗಿದಾಗ ನಿದ್ರೆಯಿಂದ ಎಚ್ಚೆತ್ತು ಸಾವಿತ್ರಿಯನ್ನು ಕಂಡು ಅರೆ ನೀನು ಎಂದು ಮುಗುಳ್ನಕ್ಕು ಕಾಫಿ ಕಪ್ ತೆಗೆದುಕೊಂಡು ಕಾಫಿ ಹೀರುತ್ತಾ ದೀರ್ಘವಾದ ಉಸಿರು ಬಿಟ್ಟಳು. ಮನೆಯ ಎದುರಿನ ಜೋಪಡಿಯಲ್ಲಿ ವಾಸಿಸುವ ವಾಚ್ಮನ್ ಆಂಜನೇಯನ ಹೆಂಡತಿ ನಿಂಗಮ್ಮ ಲಾಯರ್ ಮನೆಯ ಕೆಲಸಕ್ಕೆ ಬರುತ್ತಿದ್ದಳು. ಅವಳ ಹಿಂಬಾಲಕಳಾಗಿ ಮಗಳು ಸಾವಿತ್ರಿಯೂ ಬಂದು ಮನೆ ಕೆಲಸದಲ್ಲಿ ಅಮ್ಮನಿಗೆ ನೆರವಾಗುತ್ತಿದ್ದಳು. ಸಾವಿತ್ರಿಗೆ ಆಗಲೇ ಎಂಟು ವರ್ಷ ಇರಬಹುದು. ಶಾಲೆಗೆ ದಾಖಲಾಗದೆ ಅಮ್ಮನ ಜೊತೆಗೆ ಮನೆ ಮನೆಯ ಕಸ ಮುಸುರೆ ಕೆಲಸಕ್ಕೆ ಹೋಗಿ ನೆರವಾಗುತ್ತಿದ್ದಳು. ಕಾಫಿ ಹೀರುತ್ತಿದ್ದ ನಿರ್ಮಲಾ ವರುಣನ್ ಸಾವಿತ್ರಿಯನ್ನು ಕರೆದು ಮೃದುವಾಗಿ ಬೆನ್ನು ತಟ್ಟುತ್ತಾ, ನೀನು ಶಾಲೆಗೆ ಹೋಗುತ್ತಿಲ್ಲೇನೋ ಎಂದು ಕೇಳಿದಳು. ಇಲ್ಲ ಆಂಟಿ ಎಂದಳು.
ದೇಶದ ಸಂವಿಧಾನ ಮಹಿಳೆಯರಿಗೆ ಸಮಾಜದಲ್ಲಿ ಸಮಾನ ಹಕ್ಕು ನೀಡಿದ್ದರೂ ಬಡತನದ ಕಾರಣಕ್ಕೆ ಸಾಮಾಜಿಕ ಆರ್ಥಿಕ ಹಿನ್ನಡೆ ಸಾಧಿಸುವವಳು ಮಹಿಳೆಯೇ ಆಗಿದ್ದಾಳೆ ಎಂಬುದನ್ನು ಅರಿತಿದ್ದ ನಿರ್ಮಲಾ ವರುಣನ್, ಸಾವಿತ್ರಿ, ಹೋಗಿ ನಿನ್ನ ಅಮ್ಮನನ್ನು ಕರಿ ಎಂದಳು. ನಿಂಗಮ್ಮ ಒದ್ದೆಯಾದ ಕೈಯನ್ನು ಸೆರಗಿಗೆ ಒರೆಸಿಕೊಳ್ಳುತ್ತಾ, ಅಮ್ಮ ಅವರೇ ಕರೆದ್ರ ಎಂದು ಲಾಯರ್ ಎದುರಿಗೆ ಬಂದು ನಿಂತಳು. ಹ್ಞೂ ನಿಮ್ಗ ಹ್ಞೂ ನಿಮ್ಮಂಗ ನಿಂಗಮ್ಮ, ನೋಡಮ್ಮ, ನಮ್ಮ ದೇಶದ ಸಂವಿಧಾನ ಮತ್ತು ಕಾನೂನು ಬಾಲಕಾರ್ಮಿಕ ನಿಷೇ ನಿಷೇಧ ಕಾಯ್ದೆ ಜಾರಿ ಮಾಡಿದೆ. ಬಾಲಕಾರ್ಮಿಕ ನಿಷೇಧ ನಿಷೇಧ ಮತ್ತು ನಿಯಂತ್ರಣ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತಾರರ ಅಡಿಯಲ್ಲಿ ಯಾವುದೇ ಮಗುವನ್ನು ತನ್ನ ಹದಿನಾಲ್ಕನೇ ವರ್ಷವನ್ನು ಪೂರ್ಣಗೊಳಿಸದ ಸಂದರ್ಭದಲ್ಲಿ ಯಾರಾದರೂ ಆ ಮಕ್ಕಳನ್ನು ಕೆಲಸಕ್ಕೆ ನೇಮಿಸುವುದಾಗಲಿ ನೇಮಿಸಿಕೊಳ್ಳುವುದಾಗಲಿ ಶಿಕ್ಷಾರ್ಹ ಅಪರಾಧ. ಮಕ್ಕಳಿಗೆ ಕಡ್ಡಾಯ ಶಿಕ್ಷಣದ ಕಾನೂನಿದೆ. ಮಕ್ಕಳು ಕಡ್ಡಾಯವಾಗಿ ಶಾಲೆಗೆ ದಾಖಲಾಗಿ ಶಿಕ್ಷಣ ಪಡೆಯಬೇಕು. ಇಲ್ಲದಿದ್ದರೆ ನೀನು ನಿನ್ನ ಗಂಡ ಶಿಕ್ಷೆಗೆ ಗುರಿಯಾಗುತ್ತೀರಿ. ಹೌದು ಅಮ್ಮ ಅವರೇ, ನೀವು ಹೇಳೋದೇನೋ ಸರಿ, ಆದರೆ ದಿನಾ ಹೊಟ್ಟೆ ತುಂಬಿಸ್ಕೊಳ್ಳೋದೇ ಕಷ್ಟ ಆಗೈತೆ. ಇನ್ನು ಮಗಿಗೆ ಇಸ್ಕೂಲಿಗೆ ಎಲ್ಲಿ ಕಳ್ಸೋಣ? ಗಂಡ ಬೇರೆ ಹುಟ್ಟು ಕುಡುಕ, ಸರಿಯಾಗಿ ದುಡಿಯಂಗಿಲ್ಲ, ದುಡಿದಿದ್ದೆಲ್ಲ ಅವನು ಕುಡಿತಕ್ಕೆ ಆಯಿತು. ಇನ್ನು ಜೀವನಕ್ಕೆ ಏನು ಮಾಡೋಣ ಹೇಳಿ? ಹೌದು ಹೌದು ನಿಂಗಮ್ಮ, ನಿನ್ನ ಕಷ್ಟ ನನಗೆ ಅರ್ಥ ಆಗುತ್ತೆ. ಆದರೆ ಮಕ್ಕಳ ಮೂಲಭೂತ ಹಕ್ಕಿನಲ್ಲಿ ಶಿಕ್ಷಣವೂ ಒಂದು. ಅದರಲ್ಲೂ ಹೆಣ್ಣು ಮಕ್ಕಳು ಶಿಕ್ಷಣದಿಂದ ವಂಚಿತರಾಗಲೇಬಾರದು. ಸರ್ಕಾರ ಮಕ್ಕಳಿಗೆ ಕಡ್ಡಾಯ ಶಿಕ್ಷಣವನ್ನು ಉಚಿತವಾಗಿ ನೀಡುತ್ತಿದೆ. ನೀನು ಮಗಳಿಗೆ ಶಾಲೆಗೆ ಸೇರಿಸು. ಅವಳ ಶಿಕ್ಷಣಕ್ಕೆ ಬರುವ ವೆಚ್ಚವನ್ನು ನಮ್ಮ ಮಹಿಳಾ ಎನ್ ಜಿ ಒ ಅಭಾಗಿನಿಯಿಂದ ಭರಿಸುವ ಪ್ರಯತ್ನ ಮಾಡುತ್ತೇನೆ. ಅಷ್ಟಕ್ಕೂ ನಿಂಗಮ್ಮ, ನಮ್ಮ ಸಂವಿಧಾನ ಮಹಿಳೆಯರಿಗೆ ವಿಶೇಷ ಹಕ್ಕು ಮತ್ತು ಸೌಲಭ್ಯಗಳು ಕೊಟ್ಟಿದೆ. ಸಂವಿಧಾನದಲ್ಲಿ ಮಹಿಳೆಯರಿಗೆ ಒದಗಿಸಿರುವ ಸವಲತ್ತುಗಳು ಯಾವ್ಯಾವುದು ಗೊತ್ತಾ? ಅದು ನೋಡಿ ಹೀಗಿದೆ. ಹದಿನಾಲ್ಕನೇ ವಿಧಿಯ ಪ್ರಕಾರ ಕಾನೂನು ಮುಂದೆ ಎಲ್ಲರೂ ಸಮಾನರು. ಹದಿನೈದನೇ ವಿಧಿಯ ಪ್ರಕಾರ ಧರ್ಮ, ಜಾತಿ, ಲಿಂಗ, ಭಾಷೆ, ಜನ್ಮಸ್ಥಳ ಇವುಗಳ ಆಧಾರದ ಮೇಲೆ ತಾರತಮ್ಯ ಮಾಡುವಂತಿಲ್ಲ. ಹದಿನಾರನೇ ವಿಧಿಯ ಪ್ರಕಾರ ಸಾರ್ವಜನಿಕ ಹುದ್ದೆಗಳನ್ನು ಹೊಂದಲು ಮೂವತ್ತೊಂಬತ್ತು ಅ ಸ್ತ್ರೀ ಅಥವಾ ಪುರುಷರು ಎಂಬ ಭೇದ ಭಾವವಿಲ್ಲದೆ ಜೀವನಕ್ಕೆ ಅವಶ್ಯವಾದ ಸಾಧನಗಳನ್ನು ಒದಗಿಸುವ ನೀತಿ ಜಾರಿಯಲ್ಲಿದೆ. ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಮೆಟರ್ನಿಟಿ ಬೆನಿಫಿಟ್ ಕಾಯ್ದೆ, ಸಾವಿರದ ಒಂಬೈನೂರ ಐವತ್ತರಲ್ಲಿ ಹಿಂದೂ ವಿವಾಹ ಅಧಿನಿಯಮ ಕಾಯ್ದೆ ಜಾರಿಗೆ. ಇದರಲ್ಲಿ ವಿಚ್ಛೇದ ವಿಷಯವೂ ಬರುತ್ತದೆ. ಸಾವಿರದ ಒಂಬೈನೂರ ಐವತ್ತೈದು ವಿವಾಹ ನೋಂದಾಯಿತ ಕಾಯ್ದೆ, ಸಾವಿರದ ಒಂಬೈನೂರ ಐವತ್ತಾರು ಹಿಂದೂ ವಾರಸಾ ಅಧಿನಿಯಮ ಕಾಯ್ದೆ ಜಾರಿಗೆ. ತವರ ಮನೆಯ ಆಸ್ತಿ ಹಕ್ಕನ್ನು ಪಡೆಯುವುದು, ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಪ್ರಸೂತಿ ಸೌಲಭ್ಯ ಕಾಯ್ದೆ, ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ವೈದ್ಯಕೀಯ ಗರ್ಭ ನಿವಾರಣಾ ಕಾಯ್ದೆ, ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಸಮಾನ ವೇತನ ಕಾಯ್ದೆ, ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ವರದಕ್ಷಿಣೆ ನಿಷೇಧ ಕಾಯ್ದೆ, ಸಾವಿರದ ಒಂಬೈನೂರ ಐವತ್ತರಲ್ಲಿ ಹಿಂದೂ ದತ್ತ ಜೀವನಾಂಶಗಳ ಕಾಯ್ದೆ ಜಾರಿಗೆ ತಂದಿದೆ. ಆದ್ದರಿಂದ ನೀನು ಮಗಳಿಗೆ ಒಳ್ಳೆಯ ಶಿಕ್ಷಣ ಕೊಟ್ಟು ಈ ದೇಶದ ಒಬ್ಬ ಉತ್ತಮ ಪ್ರಜೆಯನ್ನು ನಿರ್ಮಾಣ ಮಾಡುವುದು ನಿನ್ನ ಕರ್ತವ್ಯ. ಏನ್ರಮ್ಮ, ನನಗೆ ಇದ್ಯಾವುದೂ ತಿಳಿಯಕ್ಕಿಲ್ಲ. ನನಗೂ ನನ್ನ ಮಗಳು ನನ್ನಂಗೆ ಹೆಬ್ಬೆಟ್ಟಾಗಿ ಬಡತನ ಅನುಭವಿಸೋದು ಬೇಡ ಅಂತ ಮನಸ್ಸಿನಾಗೆ ಐತೆ. ಆಯಿತು ಕಣ್ರಮ್ಮ, ನನ್ನ ಮಗಳಿಗೆ ಇಸ್ಕೂಲಿಗೆ ಸೇರ್ಸೋಕ್ಕೆ ನೀವೇ ಒಸಿ ಸಹಾಯ ಮಾಡಿರಿ ಎಂದು ಕೈ ಮುಗಿದು ಲಾಯರ್ ನಿರ್ಮಲಾ ವರುಣನಿಗೆ ವಿನಂತಿಸಿದಳು. ಸರಿ ನಿಂಗಮ್ಮ, ನಿನ್ನ ಮಗಳಿಗೆ ಶಾಲೆಗೆ ಸೇರಿಸೋ ಜವಾಬ್ದಾರಿ ನನಗೇ ಬಿಡು ಎಂದು ಮುಗುಳ್ನಕ್ಕಳು. ಸೋಮವಾರ ಬೆಳಗ್ಗೆ ಲಾಯರ್ ನಿರ್ಮಲಾ ವರುಣನ್ ತನ್ನೆಲ್ಲ ಕೇಸುಗಳ ಫೈಲ್ ಎತ್ತಿಕೊಂಡು ಕಾರು ಏರಿ ಮನೆಯ ಗೇಟಿನಿಂದ ಹೊರಬಂದಾಗ ನಿಂಗಮ್ಮನ ಮಗಳು ಎಂದಿನಂತೆ ಜಿಡ್ಡುಗಟ್ಟಿದ ಕೂದಲು, ಮಾಸಿದ ಅಂಗಿ, ಕೊಳೆಯಾದ ಕೈಕಾಲುಗಳಿಂದ ದರ್ಶನ ಕೊಡದೆ ಸ್ವಚ್ಛವಾದ ಬಟ್ಟೆ ತೊಟ್ಟು ನೀಟಾಗಿ ಬೈತಲೆ ತೆಗೆದು ರಿಬ್ಬನ್ ಕಟ್ಟಿದ ಎರಡು ರಿಬ್ಬನ್ ಕಟ್ಟಿದ ಎರಡು ಹೆಣೆದ ಜಡೆ, ಸ್ವಚ್ಛವಾಗಿದ್ದ ಮುಖ, ಕೈಕಾಲುಗಳು, ಬೆನ್ನಿಗೆ ಶಾಲೆಯ ಪಾಟಿ ಚೀಲ ನೇತು ಹಾಕಿಕೊಂಡು ಅಮ್ಮನ ಕೈ ಹಿಡಿದು ನಗುತ್ತಾ ಟಾಟಾ ಮಾಡುತ್ತಿದ್ದ ಸಾವಿತ್ರಿಯನ್ನು ಕಂಡಳು. ನಿರ್ಮಲಾ ವರುಣನಿಗೆ ಹೃದಯ ತುಂಬಿ ಬಂತು. ಕಣ್ಣಲ್ಲಿ ಎರಡು ಹನಿ ನೀರಾಡಿದವು. ನಡೆದು ಹೋಗುತ್ತಿದ್ದ ಸಾವಿತ್ರಿಯನ್ನು ಕಾರಿನಲ್ಲಿ ಹತ್ತಿಸಿಕೊಂಡು ಸಾವಿತ್ರಿಯ ಮುಖ ನೋಡುತ್ತಾ ಜೋರಾಗಿ ನಗುತ್ತಾ, ಸಾವಿತ್ರಿ, ನಾನು ಹೇಳಿದಂತೆ ನೀನು ನಗುತ್ತಾ ಹೇಳಬೇಕು ಏನು? ಎಲ್ಲಿ ಹೇಳು. ಇದೇ ಸಂವಿಧಾನದ ಶಕ್ತಿ, ಇದೇ ಮಹಿಳಾ ವಿಮೋಚನೆಯ ಸೂಪರ್ ಶಕ್ತಿ ಎಂದಂತೆ ಸಾವಿತ್ರಿಯು ಜೋರಾಗಿ ನಗುತ್ತಾ ಕೈ ಎತ್ತಿ, ಇದೇ ಸಂವಿಧಾನದ ಶಕ್ತಿ, ಇದೇ ಮಹಿಳಾ ವಿಮೋಚನೆಯ ಸೂಪರ್ ಶಕ್ತಿ ಎಂದು ಜೋರಾಗಿ ಕೂಗಿ ಹೇಳತೊಡಗಿದಳು. ಇಬ್ಬರ ನಗು ರಸ್ತೆಯ ಮೇಲೆ ಓಡಾಡುವ ವಾಹನಗಳ ಸದ್ದಿನಲ್ಲಿ ಲೀನವಾಯಿತು. ಜೈ ಸಂವಿಧಾನ. ಧನ್ಯವಾದಗಳು.